ಎಲ್ಲರಿಗೂ ನಮಸ್ಕಾರ. ಇದು ಬುಧವಾರ ರಾತ್ರಿ ಮತ್ತು ಗುರುವಾರದ ವಿಡಿಯೋ ಆಗಿರ್ತೈತೆ ನೋಡಿರಿ. ಬುಧವಾರ ರಾತ್ರಿ ನಾನು ಇಲ್ಲಿ ಮೂಲಂಗಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿದ್ದೆ ರೀ ಊಟಕ್ಕೆ ರಾತ್ರಿ. ಅದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ ನೋಡಿರಿ, ಅದನ್ನು ಈ ವಿಡಿಯೋದಾಗ ಆ್ಯಡ್ ಮಾಡೀನಿ ರೀ ನಾನು. ಗುರುವಾರ ಮತ್ತು ಬುಧವಾರದ ವಿಡಿಯೋ ಐತಿದ್ರು. ಆಮೇಲೆ ಮೂಲಂಗಿಕಾಯಿನ ಫಸ್ಟ್ ನಾವು ಇಲ್ಲಿ ಚಂದಂಗೆ ಎಣ್ಣೆ ಹಚ್ಚಿ ಹುರ್ಕೋಬೇಕಾಗ್ತೈತೆ ರೀ. ಹುರ್ಕೊಂಡು ಆಮೇಲೆ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು ರೀ. ನಿಮ್ಗೆ ಬ್ಯಾಳೆದೇನಾರು ಸೇರಿಸ್ಬಾರ್ದು ಅನಿಸಿದ್ರೆ ಇದಿಷ್ಟೇ ಹಾಕಿ ಮಾಡ್ಬೋದಿದ್ರು ಮಾಡ್ಬೋದು ನಾವು. ಆಮೇಲೆ ಸ್ವಲ್ಪ ಜಾಸ್ತಿ ಜನ ಇದ್ರೆ, ಕ್ವಾಂಟಿಟಿ ಜಾಸ್ತಿ ಬೇಕನ್ಸಿದ್ರೆ ಸ್ವಲ್ಪ ತೊಗರಿಬೇಳೆಯನ್ನು ಮಿಕ್ಸ್ ಮಾಡಿ ಮಾಡ್ಬೋದು. ಟೈಮ್ ಇದ್ದರೆ ಒಂದು 3 ಅವರು ಅಥವಾ 2 ಅವರಷ್ಟು ನಾವು ಇಲ್ಲಿ ನೆನೆಸಿಡ್ಕೋಬೇಕು, ಇಲ್ಲಾಂದ್ರೆ ಕುದಿಸ್ಬೋದು ರೀ. ಒಂದು 50% ಅಷ್ಟು ನಾವಿಲ್ಲಿ ತೊಗರಿಬೇಳೆನ ಕುದಿಸ್ಕೋಬೇಕಾಗ್ತೈತೆ ರೀ. ಈಗ ಇದನ್ನು ಹುರ್ಕೋತಾ ಹಾಗೆ ನಾನು ಸೈಡಿಗೆ ಕುದ್ಸೋಕೆ ಇಟ್ಟಿದ್ದೆ ರೀ ನಾನು. ಆಮೇಲೆ ಇದೆಲ್ಲ ಹುರಿದಾದ್ಮೇಲೆ ರೀ ಈಗ ಒಂದು ಪ್ಲೇಟ್ ಒಳಗೆ ಸೈಡಿಗೆ ತೆಗೆದು ಇಟ್ಕೋತೀನಿ ರೀ. ಇಟ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಕತ್ತೀನಿ ನೋಡಿರಿ. ಒಗ್ಗರಣೆಗೆ ನಾರ್ಮಲಾಗಿ ಜೀರಿಗೆ ಆಮೇಲೆ ಬೆಳ್ಳುಳ್ಳಿ ಹಾಕೋಕತ್ತೀನಿ ರೀ ನಾನು. ನೀವು ಉಳ್ಳಾಗಡ್ಡಿ ಬೇಕಿದ್ರೂ ಹಾಕೋಬೋದು, ಈಗ ಹೇಳಿರ್ತೀನಿ ರೀ. ಯಾಕಂದ್ರೆ ನಾನು ಜಾಸ್ತಿ ಬೆಳ್ಳುಳ್ಳಿ ಯೂಸ್ ಮಾಡಿರ್ತೀನಿ ರೀ. ಹೀಗಾಗಿ ಯಾವತ್ತು ಎಲ್ಲ ರೆಸಿಪೀಸಲ್ಲಿ ಜಾಸ್ತಿ ನಾನು ಬೆಳ್ಳುಳ್ಳಿನ ತೋರಿಸಿರ್ತೀನಿ ರೀ. ಅದಕ್ಕೆ ಉಳ್ಳಾಗಡ್ಡಿ ಹಾಕಲ್ಲೇನು ರೀ ಕೇಳಬಾರ್ದಲ್ಲ ನಿಮ್ಗೆ, ಅದಕ್ಕೆ ಹೇಳಕತ್ತೀರಿ. ಆಪ್ಷನಲ್ಲು ನಿಮಗೆ ಉಳ್ಳಾಗಡ್ಡಿ ಏನಾರು ಇಷ್ಟ ಇದ್ರೆ ಉಳ್ಳಾಗಡ್ಡಿನ ಹಾಕೋಬೋದು, ಅಥವಾ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ಬೋದು ನಾವಿಲ್ಲಿ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಉಪ್ಪು, ಆಮೇಲೆ 2 ಟೊಮೆಟೊನ ತೊಗೊಂಡೀನಿ ರೀ. 2 ಟೊಮೆಟೊನ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕಿ ನೋಡಿರಿ. ಸ್ವಲ್ಪ ಬೆಳ್ಳುಳ್ಳಿ ಚಂದಂಗೆ ಗೋಲ್ಡನ್ ಫ್ರೈ ಆಗ್ಬೇಕು ನೋಡಿರಿ. ಆವಾಗ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳೋದು. ಚೆಂದ ಮಿಕ್ಸ್ ಮಾಡ್ಕೊಂಡು ಸಾಫ್ಟ್ ಆಗ್ಬೇಕು ರೀ ಟೊಮೆಟೊ ಎಲ್ಲ. ಆ ಥರ ಫುಲ್ಲು ನಾವು ಹುರ್ಕೋಬೇಕಾಗ್ತೈತೆ ರೀ. ಆಮೇಲೆ ಖಾರ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಖಾರನ ಹಾಕ್ಕೊಡ್ರಿ. ನಾನಿಲ್ಲಿ ಒಂದು 3-4 ಚಮಚ ಅಷ್ಟು ನಾನಿಲ್ಲಿ ಮಸಾಲೆ ಖಾರನ ಹಾಕ್ಕೊಂಡೇನಿ ರೀ. ಹಾಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತೆ ರೀ ಇದನ್ನು. ಇದನ್ನು ನೀವು ಕುಕ್ಕರ್ ಒಳಗೂ ಮಾಡ್ಕೋಬೋದು ರೀ. ಇದೇ ಥರನೇ ಒಗ್ಗರಣೆ ಹೊಡ್ಕೊಂಡು ನೀಟಂಗೆ ಬ್ಯಾಳೆನೂ ಹಾಕ್ದೇ ಹಾಗೇ ಮಾಡ್ಕೋಬೋದು. ಅದು ಒಂಥರ ಚಲೋ ಆಗ್ತೈತಿ. ಅದೊಂದು ಸರಿ ನೆಕ್ಸ್ಟ್ ಟೈಮ್ ನಾನು ಮಾಡ್ಬೇಕಾದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇವತ್ತು ಈ ರೀತಿ ಮಾಡಿ ನೋಡಿರಿ. ಈಗ ಅದೆಲ್ಲ ಬ್ಯಾಳೆ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಮೂಲಂಗಿಕಾಯಿನ ಚೆಂದ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ರೀ.
ಚಂದ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿನ ಇದಕ್ಕೆ ಹಾಕ್ಕೊಳ್ತೀನಿ ರೀ. ಕೊತ್ತಂಬರಿನ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿ ಇನ್ನೊಂದು ಸತಿ ಒಂದು 2 ನಿಮಿಷ ನಾನು ಇಲ್ಲಿ ಲೋ ಫ್ಲೇಮಲ್ಲಿ ಕುದ್ಸ್ಕೊಂಬಿಡ್ತೀನಿ ರೀ. ಪಲ್ಯ ರೆಡಿಯಾಗಿ ಹೋಗ್ಬಿಡ್ತೈತೆ ನೋಡಿರಿ. ನೀವು ಈ ಪಲ್ಯನ ಟ್ರೈ ಮಾಡಿರಿ, ಆರಾಮಾಗಿ ಮಾಡ್ಬೋದು, ಈಸಿ. ಒಂದು 10 ಮಿನಿಟ್ಸಲ್ಲಿ ರೆಡಿ ಆಗ್ತೈತೆ ರೀ. ಆ ಕಡೆ ತೊಗರಿಬೇಳೆ ಕುದ್ಸೋಕೆ ಇಡ್ಬೋದು, ಅಥವಾ ಟೈಮ್ ಇದ್ದರೆ ಬೆಳಗ್ಗೆನೇ ಜಲ್ದಿನೇ ನೆನೆ ಇಡ್ಬೋದು. ಇಟ್ಕೊಂಡು ಈ ರೀತಿ ಇದನ್ನು ಹುರ್ಕೊಂಡು ಚೆನ್ನಾಗಿ ಮಾಡ್ಕೋಬೋದು. ಟಿಫನ್ಗೆಲ್ಲ ಬೆಳಗ್ಗೆ ಬಾಕ್ಸಲ್ಲಿ ಒಯ್ತಿದ್ರು ಬೇಕಾದ್ರೆ ನಾವು ಮಾಡಿ ಕಟ್ಬೋದು ಅಂತ ಹೇಳ್ತೀನಿ ರೀ. ಆರಾಮ್ ಜಲ್ದಿ ಆಗಿ ಹೋಗ್ತೈತೆ ರೀ ಪಲ್ಯ. ಆ ರೊಟ್ಟಿ ಮಾಡಿರೋದೇನು ತೋರಿಸಿಲ್ಲ ರೀ ನಾನು ವೀಡಿಯೋನ. ಆಮೇಲೆ ರೊಟ್ಟಿ ಮಾಡಿದ್ದೆ ರೀ. ಯಾಕಂದ್ರೆ ಒಂದು 2-3 ಸತಿ ನಾನು ರೊಟ್ಟಿ ವೀಡಿಯೋನ ತೋರ್ಸೀನಿ ರೀ ಯಾವ ರೀತಿ ಮಾಡೋದು ಅಂತೇಳಿ. ಅದಕ್ಕೆ ನಾನು ಅದನ್ನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ನೆಕ್ಸ್ಟು ಗುರುವಾರ ದಿನ ಬೆಳಗ್ಗೆ ಈ ರೀತಿ ನಾನು ರಂಗೋಲಿ ಹಾಕಿ ನೋಡಿರಿ. ಇವತ್ತಿನ ರಂಗೋಲಿ ಯಾವ ರೀತಿ ಬಂದಂತ ಹೇಳ್ರಿ. ಇವತ್ತು ಗುರುವಾರ rayara pooje ಮಾಡ್ತೀನಿ ರೀ. ಹೀಗಾಗಿ ಬುಧವಾರ ಸಾಯಂಕಾಲನೇ ಮನೆಯವರೆಲ್ಲ ಹೂವೆಲ್ಲ ತಂದುಬಿಟ್ಟಿರ್ತಾರೆ. ನಾನೇನು ನೆನಪೇ ಮಾಡಿಲ್ಲ ಆ್ಯಕ್ಚುಲಿ. ನಮ್ಮ ಮನೆಯವ್ರಿಗೆ ಕಂಪಲ್ಸರಿ ತೊಗೊಂಬಂದುಬಿಡ್ತಾರೆ ನೆನ್ಪು ಮಾಡಿಕೊಂಡು. ಹಿಂಗಾಗಿ ಅದೊಂದು ಖುಷಿ. ನಮ್ಮ ಮನೆಯೊಳಗೆ ನಮ್ಮ ಮನೆಯವರು ಸಪೋರ್ಟಿವ್ ಆಗಿದ್ದಾರೆ. ಪೂಜೆ ಯಾವುದೇ ಅಂದ್ರೂ ಪೂಜೆ ಮಾಡ್ತೀನಿ ಅಂದ್ರೆ ಸಪೋರ್ಟಿವ್ ಆಗಿ ಎಲ್ಲದಕ್ಕೂ ಇದು ಮಾಡ್ತಾರೆ. ಹೀಗಾಗಿ ಅದೊಂಥರ ಖುಷಿ. ಯಾಕಂದ್ರೆ ಮನೆಯೊಳಗೆ ನಾವು ಒಂದು ಯಾವುದೇ ಒಂದು ಪೂಜೆನೋ ಏನೇ ಮಾಡ್ತಿದ್ರು ಮನೆಯೊಳಗೆ ಎಲ್ಲರೂ ಸಪೋರ್ಟಿವ್ ಆಗಿದ್ರೆ ಒಂಥರ ಖುಷಿ ಆಗ್ತೈತೆ ನೋಡಿರಿ. ಮಾಡೋಕ್ಕಿನ್ನಷ್ಟು ಖುಷಿ ಹುಮ್ಮಸ್ಸು ಬರುತ್ತೆ ಅಂತ ಹೇಳ್ತೀನಿ. ಆ ರೀತಿ ವಾರ ವಾರ ಕಂಪಲ್ಸರಿ ನನಗೆ ನೆನಪಿರಲ್ಲ, ಮನೆಯವ್ರು ತಂದು ಕೊಡ್ತಾರೆ ಹೂಗಳನ್ನ. ಅದನ್ನು ಇವತ್ತು ಪೂಜೆ ಮಾಡಿದ್ದೀನಿ ನೋಡಿರಿ ಈ ರೀತಿ. ಇವತ್ತಿನ ಪೂಜೆ ಯಾವ ರೀತಿ ಬಂದದಂತ ತೋರಿಸ್ತೀನಿ ನೋಡಿರಿ. ಆಮೇಲೆ ಶುಕ್ರವಾರ ನಾನೇನು ಬರೀ ಹೂವು ಅಷ್ಟೇ ಚೇಂಜ್ ಮಾಡಿಬಿಡ್ತೀನಿ ರೀ. ಶುಕ್ರವಾರ ದಿವಸ ಮತ್ತು ಬೇರೆ ಏನು ಪೂಜೆ ಮಾಡೋಕೆ ಹೋಗಲ್ಲ ನಾನು. ಯಾಕಂತಂದ್ರೆ ಗುರುವಾರ ಪೂಜೆನಾಗುತ್ತೆ, ಶುಕ್ರವಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಶುಕ್ರವಾರ ದಿನ ಇದು ಮಾಡೋಕೆ ಹೋಗಿಲ್ಲ ರೀ, ಕಳಸಲ್ಲಿ ಎತ್ತಕ್ಕೆ ಹೋಗಲ್ಲ. ಅದ್ರ ಸಲುವಾಗಿ ನಾನು ಗುರುವಾರ ದಿನವೇ ಎಲ್ಲ ನೀಟಾಗಿ ದೇವ್ರುಗಳೆಲ್ಲ ತೊಳೆದು ಚೆನ್ನಾಗಿ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಡ್ತೀನಿ ರೀ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ನಾಷ್ಟ ಅವಲಕ್ಕಿ ಮಾಡ್ಬೇಕಂತ ಮಾಡಕತ್ತೀನಿ ರೀ. ಯಾಕಂದ್ರೆ ಇವತ್ತು ಟೈಮ್ ಇರಲಿಲ್ಲ, ಆಲ್ರೆಡಿ 8:30 ಮೇಲಾಗೋಗಿತ್ತು. ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಅವಲಕ್ಕಿ ಮಾಡಿಬಿಟ್ರೆ ಆಯ್ತಂತ ಇವತ್ತು ನಾಷ್ಟಕ್ಕೆ ಅವಲಕ್ಕಿ ಮಾಡಕತ್ತೀನಿ ರೀ. ಯಾಕಂದ್ರೆ ಪೂಜೆ ಮಾಡ್ಬೇಕಾದ್ರೆ ಟೈಮ್ ಹೋಗ್ಬಿಡ್ತೈತೆ ರೀ ಭಾಳ. 2 ಅವರ್ ಅದಕ್ಕೆ ಹೋಗುತ್ತೆ ರೀ. ರಂಗೋಲಿ, ಈ ರಂಗೋಲಿಗೆ ಜಾಸ್ತಿ ಟೈಮ್ ಹೋಗ್ತೈತೆ ರೀ ನನಗೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಈ ಪೂಜೆಗೆ ರೆಡಿ ಮಾಡ್ಕೋಬೇಕಾದ್ರೆ ಅಷ್ಟೊಂದು ನಂದು ತಿಕ್ಕೋದೇನು ಅಷ್ಟೊಂದು ದೇವ್ರುಗಳೆಲ್ಲ ನಾನು ಇಟ್ಕೊಂಡಿಲ್ಲ. ಲೈಟ್ ದೀಪಗಳು ಅವ ನೋಡಿರಿ, ಅವಿಷ್ಟೇ ತಿಕ್ಕೋದಿರ್ತೈತಿ. ಅದು ರಂಗೋಲಿ ಹಾಕ್ತೀನಿ ನೋಡಿರಿ, ಶ್ರೀಚಕ್ರ ರಂಗೋಲಿ ಅದೆಲ್ಲ, ಅದು ಭಾಳ ಟೈಮ್ ತೊಗೋತೈತಿ ನನಗೆ. ಹೀಗಾಗಿ ಒಂದು ಹಾಫ್ ಆನ್ ಅವರ್ ಬರೀ ಹೊರಗೆ ಆಮೇಲೆ ಒಳಗೆ ಹೊಸ್ತಲೆಲ್ಲ ಹತ್ರ ಎಲ್ಲ ಹಾಕೋದ್ರಲ್ಲಿ ಟೈಮ್ ಹೋಗ್ಬಿಡ್ತೈತಿ. ಹೀಗಾಗಿ ಸ್ವಲ್ಪ ಗುರುವಾರ ದಿನ ನಾನು ಅಡುಗೆ ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ, ಬೆಳಗ್ಗೆ ಏನಾರು ಒಂದು ನಾಷ್ಟ ಮಾಡಿ ಮುಗಿಸ್ಬಿಟ್ಬಿಡ್ತೀನಿ ರೀ. ಅದಕ್ಕೆ ಈಗ ಅವಲಕ್ಕಿ ಮಾಡಕ್ಕೆ, ಅವಲಕ್ಕಿ ರೆಸಿಪಿ ಅಂತ ಆಲ್ರೆಡಿ ನೋಡಿರಿ ನೀವು.
ಯಾರಾದರೂ ನೋಡಿಲ್ಲ ಅಂದ್ರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೆಸಿಪಿನ ತೋರ್ಸಾಕತ್ತೀನಿ ನೋಡಿರಿ. ಜಸ್ಟ್ ಸಿಂಪಲಾಗಿ ಮಾಡ್ಕೋಬೋದು ಅವಲಕ್ಕಿನ. ಒಂದು ಇನ್ಸ್ಟಂಟಾಗಿ ರೆಡಿ ಆಗ್ತೈತೆ ಅನ್ಬೋದು ಈ ನಾಷ್ಟ. ಬೆಳಗ್ಗೆ ಏನಾರ ಅರ್ಜೆಂಟಾಗಿ ಎಲ್ಲಾರು ಹೋಗೋದಿತ್ತಂದ್ರೆ, ಟೈಮ್ ಇರಲಿಲ್ಲ ಅಂದ್ರೆ ಈ ರೀತಿ ನಾವು ಅವಲಕ್ಕಿನ ಮಾಡಿ ಮುಗಿಸ್ಕೋಬೋದು ರೀ ಬೆಳಗ್ಗೆ ಇನ್ಸ್ಟಂಟಾಗಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಸೈಡು ಅವಲಕ್ಕಿ ಬದ್ನಿಕಾಯಿ ಫೇಮಸ್ ನೋಡಿರಿ. ಯಾಕಂತಂದ್ರೆ ಅರ್ಜೆಂಟಾಗಿ ಒಂದು 10 ನಿಮಿಷದಲ್ಲಿ ಪಲ್ಯ ಆಗಲಿ ಈ ನಾಷ್ಟ ರೆಡಿ ಆಗೋದಂದ್ರೆ ಇವೆರಡು ಜಾಸ್ತಿ ಜನ ಇದನ್ನೇ ಮಾಡೋದು ನಮ್ಮ ಕಡೆ ಎಲ್ಲ. ಹಿಂಗೆ ಸಡನ್ನಾಗಿ ಯಾರ ಹತ್ರ ಮನೆಗೆ ಬಂದ್ರೂ ಫಸ್ಟ್ ಮಾಡೋದು ನಾಷ್ಟ ಇದನ್ನೇ ನೋಡಿರಿ. ಬೀಗ್ರನು ಯಾರಾದರೂ ಫ್ರೆಂಡ್ಸ್ ಆಗಲಿ ಯಾರ್ಯಾರು ಬಂದ್ರೂ ಫಸ್ಟ್ ಚಹಾ, ಆಮೇಲೆ ಇದು ಅವಲಕ್ಕಿ. ಅವಲಕ್ಕಿ ಒಂದು ಸಡನ್ನಾಗಿ ರೆಡಿ ಆಗಿಬಿಡ್ತದೆ ಅಂತೇಳಿ ಪ್ರತಿಯೊಬ್ಬರು ಫಸ್ಟ್ ನಾಷ್ಟ ಮಾಡೋದು ಇದನ್ನೇ ನೋಡಿರಿ. ಬೀಗರು ಅಂತಾಗಲಿ ಅಥವಾ ಅರ್ಜೆಂಟ್ ಏನಾರು ಆಗಲಿ ಇದು ಅವಲಕ್ಕಿ ಕಾಯಂ ಮಾಡಿಬಿಡ್ತಾರೆ ನೋಡಿ ನಮ್ಮ ಕಡೆ ಎಲ್ಲ. ಹೀಗಾಗಿ ಫೇಮಸ್ ಅವಲಕ್ಕಿ ಮತ್ತು ಬದ್ನಿಕಾಯಿ ಪಲ್ಯ. ಅದಕ್ಕೆ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂದ್ಕೋತೀರಿ. ಮೂಲಂಗಿ ಪಲ್ಯ ಯಾರಿಗಾದ್ರೂ ಬರೋದಿಲ್ಲ ಅಂದ್ರೆ ಪ್ಲೀಸ್ ಈ ರೀತಿ ಮಾಡಿ ನೋಡಿರಿ, ಆ ರೀತಿ ನೀವು ಮಾಡಿರಿ ಅಂತ ಹೇಳ್ತೀನಿ ರೀ. ನೆಕ್ಸ್ಟ್ ಟೈಮ್ ನಾನು ಮೂಲಂಗಿ ಕಾಯಿ ತಂದಂದ್ರೆ ನಿಮ್ಗೆ ಕುಕ್ಕರ್ ಒಳಗೆ ಯಾವ ರೀತಿ ಅದನ್ನು ಪಲ್ಯ ಮಾಡೋದಂತ ಬೇರೆ ರೀತಿ ತೋರಿಸ್ತೀನಿ ರೀ ನಾನು. ಅದನ್ನು ನೆಕ್ಸ್ಟ್ ವೀಕ್ ಸಿಕ್ತಂದ್ರೆ ತೊಗೊಂಡು ಬಂದಿರ್ತೀನಿ ರೀ. ತೊಗೊಂಡು ಬಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ ಆ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ರಿ. ಆಮೇಲೆ ಇವತ್ತಿನ ರಂಗೋಲಿ ಆಗಲಿ, ಪೂಜೆ, ಆಮೇಲೆ ಇವತ್ತಿನ ರೆಸಿಪೀಸು ನಿಮ್ಗೆ ಇಷ್ಟ ಆಯ್ತಂತ ಅನ್ಕೋತೀನಿ ರೀ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಪೋರ್ಟಿವ್ ಮಾಡಿರಿ ನಮ್ಮ ಚಾನಲ್ಗೆ ಅಂತ ಹೇಳ್ತೀನಿ ರೀ. ಯಾಕಂದ್ರೆ ಭಾಳ ವರ್ಷದಿಂದ ನಾನು ಈ ವಿಡಿಯೋನ ಮಾಡ್ಲಿಕ್ಕತ್ತೀನಿ ರೀ. ಮಿನಿಮಮ್ ನಾನು 5 ಇಯರ್ಸ್ ಆಯ್ತು, ನಡು ನಡು ಗ್ಯಾಪ್ ಕೊಟ್ಟಿನಿ ಅಷ್ಟೇ ನಾನು ಚಾನಲ್ಗೆ. ಅದಕ್ಕೆ ಇವಾಗ ಫೋಕಸ್ ಮಾಡಾಕತ್ತೀನಿ ರೀ ನಾನು ಆ್ಯಕ್ಚುಲಿ. ನೋಡೋಣ ಎಲ್ಲಿಗೆ ಹತ್ತತ್ತಂತ ಗೊತ್ತಿಲ್ಲ ರೀ. 5 ವರ್ಷದಿಂದ ಸತತ ಹಾಗೆ ಗ್ಯಾಪ್ ಕೊಟ್ಟಿನಿ, ಬಟ್ ಇದೇ ಬೇಜಾರು ಅಂದ್ರೆ ಚಾನಲ್ ಗ್ರೋತ್ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನಾನು ಗ್ಯಾಪ್ ಕೊಡ್ಕೋತ ಕೊಡ್ಕೋತ ಬಂದೆ ರೀ. ಬಟ್ ಈಗ ಸೀರಿಯಸ್ಸಾಗಿ ಈ ಸರಿ ಏನಾದರೂ ಮಾಡಿ ಮಾಡಲೇಬೇಕು ಕಂಪ್ಲೀಟ್ ಅಂತ ಹೇಳ್ಬಿಟ್ಟು ಟ್ರೈ ಮಾಡಾಕತ್ತೀನಿ. ನನ್ನ ರೀ ವೀಡಿಯೋಸ್ಗೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ ರೀ. ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಂತ ಹೇಳ್ತೀನಿ ರೀ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ ರೀ. ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.